ಪ್ರಿಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಇಂದಿನ ತರಗತಿಯಲ್ಲಿ ವ್ಯವಹಾರ ನಿರ್ವಹಣೆಯಲ್ಲಿ ಬರುವಂತಹ ವ್ಯಾಪಾರದ ಬಗ್ಗೆ ತಿಳಿದುಕೊಳ್ಳೋಣ. ಜೀವನವನ್ನು ನಡೆಸಬೇಕಾದರೆ ಅವನಿಗೆ ಅವಶ್ಯಕವಾದ ಅಂಶಗಳು ಬೇಕಾಗುತ್ತವೆ. ಅವುಗಳು ಯಾವ್ಯಾವೆಂದರೆ ಬಟ್ಟೆ, ವಸತಿ, ಆಹಾರ, ನೀರು ಹಾಗೂ ಆರೋಗ್ಯ. ಇವುಗಳು ಮುಖ್ಯವಾಗಿ ಬೇಕಾಗುವಂಥ ಅಂಶಗಳಾಗಿವೆ. ಮಾನವನು ಇವುಗಳನ್ನಷ್ಟೇ ಅಲ್ಲದೆ ಇನ್ನಿತರೆ ವಸ್ತುಗಳನ್ನು ಸಹ ಬಳಕೆ ಮಾಡುತ್ತಾನೆ. ವಿದ್ಯಾರ್ಥಿಗಳೇ, ಈ ಚಿತ್ರವನ್ನು ಸರಿಯಾಗಿ ಗಮನಿಸಿ. ವಿದ್ಯಾರ್ಥಿಗಳೇ, ಈ ಚಿತ್ರದಲ್ಲಿ ನೀವು ಏನನ್ನ ಗಮನಿಸಿದ್ರಿ? ಹಾ, ಎಸ್, ಈ ಚಿತ್ರದಲ್ಲಿ ಹೂವುಗಳು, ಹಣ್ಣುಗಳು, ತರಕಾರಿಗಳು ಹಾಗೂ ಧಾನ್ಯಗಳನ್ನು ನೋಡುತ್ತೇವೆ. ಈ ಎಲ್ಲ ವಸ್ತುಗಳು ನಮಗೆ ಮಾರುಕಟ್ಟೆಯಲ್ಲಿ ಸಿಗುವಂತಹ ವಸ್ತುಗಳಾಗಿವೆ. ಈ ವಿಡಿಯೋವೊಂದನ್ನು ಸರಿಯಾಗಿ ವೀಕ್ಷಿಸಿ. ಈ ವಿಡಿಯೋದಲ್ಲಿ ಜನರು ವ್ಯಾಪಾರ ಮಾಡುತ್ತಿರುವ ದೃಶ್ಯವನ್ನು ನೋಡುತ್ತಿದ್ದೇವೆ. ವ್ಯಾಪಾರವೆಂದರೇನು? ಎಸ್, ವ್ಯಾಪಾರವೆಂದರೆ ಸರಕುಗಳನ್ನು ಖರೀದಿ ಮಾಡುವ ಮತ್ತು ಮಾರಾಟ ಮಾಡುವ ಪ್ರಕ್ರಿಯೆಯನ್ನು ವ್ಯಾಪಾರವೆಂದು ಕರೆಯುತ್ತೇವೆ. ವ್ಯಾಪಾರದಲ್ಲಿ ಎರಡು ವಿಧಗಳನ್ನು ಕಾಣುತ್ತೇವೆ. ಅವುಗಳು ಯಾವ್ಯಾವೆಂದರೆ, ಒಂದನೆಯದಾಗಿ ದೇಶೀಯ ಅಥವಾ ಆಂತರಿಕ ವ್ಯಾಪಾರ, ಎರಡನೆಯದಾಗಿ ವಿದೇಶಿ ವ್ಯಾಪಾರ.